ಹಾಂ, ಹೌದಾ?
ಗಣೇಶ ಬಂದರು.
ಕರ್ಕೊಂಡು ಬಾ ಗಣೇಶನ್ನ ನಮ್ಮ ಮನೆಗೆ. ಗಣೇಶ ಹಬ್ಬದ ದಿನ ನಮ್ಮ ಮನೆಗೆ ಗಣೇಶನ್ ಕರ್ಕೊಂಡು ಬಂದ್ಯಾ?
ಎಸ್.
ಹ್ಞೂ. Ganesha, welcome to my home.
ಏಕದಂತಾಯ ವಕ್ರತುಂಡ ಗೌರಿ ಗಣೇಶಾಯ ಹೇಗಿದೆ ನಮ್ಮ ಗಣೇಶ?
ಚೆನ್ನಾಗಿ.
ಜೈ ಶ್ರೀ ಗಣೇಶ.
ಜೈ ಶ್ರೀ ಗಣೇಶ. ಪಾರ್ವತಿ
ಗಣಪತಿಯೇ ನಿನಗೆ ವಂದನೆ.
ಸ್ಟಾಪ್, ಆರತಿ ಮಾಡಬೇಕು. ಗುಡ್ ಮಾರ್ನಿಂಗ್ ಗೈಸ್, ಎಲ್ಲರೂ ಕೂಡ ಹೇಗಿದ್ದೀರಾ? Welcome back to Mysuru star ಚಾನಲ್ಗೆ ಸ್ವಾಗತ. ಇವತ್ತು ಗೌರಿ ಗಣೇಶ ಹಬ್ಬ ಬಂದಿದೆ. ನಿಮಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮತ್ತು ನಾನೇನು ಪರ್ಚೇಸ್ ಮಾಡಿದೆ, ಮತ್ತು ಹೇಗೆ ಪೂಜೆ ಮಾಡ್ತೀವಿ, ಮತ್ತು ನಮ್ಮ ಮಗಳು ಕೂಡ ಹೇಗೆ ರೆಡಿ ಆಯ್ತಾಳೆ, ನಾನು ಕೂಡ ಹೇಗೆ ರೆಡಿ ಆಯ್ತೀನಿ ಅಂತ ಇವತ್ತಿನ ವೀಡಿಯೋವಲ್ಲಿ ನಿಮಗೆ ನೋಡ್ತಾ ಬರ್ಬೋದು. ಗೈಸ್, ನೀವು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ ನಮಗೂ ಕೂಡ ನೀವು ಸಪೋರ್ಟ್ ಮಾಡಬೇಕು. ಯಾವಾಗಲೂ ಮೈಸೂರು ಸ್ಟಾರ್ ಚಾನಲ್ಗೆ ಸಪೋರ್ಟ್ ಮಾಡಿ. Thank you. ನನ್ನ ಮಗಳಿಗೂ ಕೂಡ ನಾನು ಕೊಡಿಸಿರೋ ಗಿಫ್ಟ್ ಇದು ಗೌರಿ ಹಬ್ಬಕ್ಕೆ.
ನಾನು ಕೊಡ್ತೀನಿ.
ನನಗೂ ಕೂಡ ಅಮ್ಮ ಕೊಡ್ಸಿರೋ ಗಿಫ್ಟ್ ಇದು ಗೌರಿ ಹಬ್ಬಕ್ಕೆ. ನಾನು ಕೂಡ ಅಮ್ಮನ್ಗೆ ಕೊಡ್ಸಿರೋ ಗಿಫ್ಟ್ ಇದು ಗೌರಿ ಹಬ್ಬಕ್ಕೆ. ನೋಡಿ ಇಲ್ಲಿ ಮೂರು ಜನ, ಅಜ್ಜಿನ ಮತ್ತೆ ನಿನ್ನಮ್ಮನ, ಇದು ನನ್ನಮ್ಮನ, ಇದು ನನ್ನ ಮಗಳ.
ಕನ್ಫ್ಯೂಸ್ ಮಾಡ್ತೀರಾ?
ಕನ್ಫ್ಯೂಸ್ ಅಲ್ಲ, ಹಿಂಗೆ ಇದು ನನ್ನಮ್ಮ.
ಹೇಳಪ್ಪ ಆಯ್ತು. ಓಕೆ.
ಇದು ನನ್ನಮ್ಮ ನನ್ಗೆ ಕೊಡ್ಸಿರೋದು, ನನ್ನಮ್ಮನ್ಗೆ ನಾನ್ ಕೊಡ್ಸಿರೋದು, ನನ್ನ ಮಗಳಿಗೆ ನಾನ್ ಕೊಡ್ಸಿರೋದು, ನೀನು ನನಗ್ ಕೊಡ್ಸಿಲ್ಲ.
ಹಾ, ಕೊಡಿಸ್ತೀನಿ ಬಡಿಗೆ.
Thank you ಕಂದ, ನೀನೇ ಚೆನ್ನಾಗಿರು, ಓಕೆನಾ? ಗೌರಿ ಹಬ್ಬದ
ನಮ್ಮ ತಾಯಿ ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೆ. ಅದು ಅದನ್ನು ತೋರಿಸಿ.
ಇದು ಡ್ರೆಸ್ ಅಲ್ವಾ? ಇದೇನು ತೋರಿಸಿದ್ನಲ್ಲ, ಇದು ಡ್ರೆಸ್ ಅಂತ. ಮತ್ತೆ ಇದು ಬೇಡ, ಇದು ಅವಾಗಲೇ ತೋರಿಸ್ದೆ, ಇದು ತೋರ್ಸಾಯ್ತು, ಓಕೆನಾ? ಗೌರಿ ಗಣೇಶ ಫೆಸ್ಟಿವಲ್ಗೆ ಇವಾಗ ನಾನು ಬಟ್ಟೆ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಸಂಗಿ, ನಿನ್ಗೆ ನೋಡಿಲಿ ಗೌರಿ ಹಬ್ಬಕ್ಕೆ.
ಯಾವಾಗ ತಗೊಂಡ್ ಬಂದ್ರಿ ಮಾಮ್?
ನಾನು ತಗೊಂಡ್ ಬಂದಿರೋದಲ್ಲ ಇದು, ಆನ್ಲೈನಲ್ಲಿ ಬುಕ್ ಮಾಡಿದ್ನಾ.
ಓಕೆ.
ಇದು ಹಾಫ್ ಸ್ಟಿಚ್ ಆಗಿತ್ತು, ಅಂದ್ರೆ ಅರ್ಧ ಸ್ಟಿಚ್ ಆಗಿತ್ತಲ್ವಾ, ಅದಕ್ಕೆ ನಾನು ಡ್ರೆಸ್ ತಗೊಂಡೆ ಒಂದು.
ಓಕೆ.
ಚೆನ್ನಾಗಿದ್ಯಾ?
ಹಾಂ, ತೋರಿಸಿ.
ಇದು ನಾನು ತಗೊಂಡಿದ್ದು, ಡ್ಯಾಡಿ ದುಡ್ಡು ಕೊಟ್ಟಿತ್ತು ಗೌರಿ ಹಬ್ಬಕ್ಕೆ ಅಂತ,
<laughs> ಏನು ಅದೇ ಏನು ಒಂದು ಜೋಕ್ ಗೊತ್ತಾ
ಅದಕ್ಕೆ ನಾನು ತಗೊಂಡೆ. ನೋಡಿ, ಇದು ಈ ತರ ಫ್ಯಾಷನ್ ಬಂದಿದೆ ಅಲ್ವಾ?
ಮಾಮ್?
ನನಗೆ ಈ ತರ ಫ್ಯಾಷನ್ ಅಂದ್ರೆ ಇಷ್ಟ. ಕೆಳಗಡೆ ಈ ತರ ಇರಬೇಕು ನನಗೆ, ಓಪನ್ ಇರಬೇಕು ಕೆಳಗಡೆ ಎಲ್ಲ ಈ ತರ.
ಹ್ಞೂ Muslim type.
ಹಾ, ಮುಸ್ಲಿಂ ಅಲ್ಲ ಅದು, ಹಿಂದೂ ಹಾಕೊಳ್ಳೋದು.
<laughs>
ಅಂದ್ರೆ ಅದು ಫ್ಯಾಷನ್ ಈ ತರ ಹಾಕೋಬೇಕು ಅಂತ. ನೋಡಿ, ಇಲ್ಲೆಲ್ಲ ಥ್ರೆಡ್ ವರ್ಕ್ ಬಂದಿದೆ, ಕ್ವಾಲಿಟಿನೂ ಸಹ ಚೆನ್ನಾಗಿದೆ.
ಹ್ಞೂ
ಅದಕ್ಕೆ ನನ್ಗೆ ಈ ತರ ಇಷ್ಟ ಆಯ್ತು.
ಹ್ಞೂ
ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಲ್ವಾ, ಅದಕ್ಕೋಸ್ಕರ ತಗೊಂಡೆ.
ಹ್ಞೂ
ಪ್ಯಾಂಟ್ ಕೂಡ ನೋಡಿ ಚೆನ್ನಾಗಿದೆ ಇದು ಪ್ಯಾಂಟ್ ಕೂಡ. ಇದಕ್ಕೆ ಎಷ್ಟು ಗೊತ್ತಾ? 2200 ರೂಪಾಯಿ ಇದಕ್ಕೆ.
ಹೌದಾ?
ಕಾಸ್ಟ್ಲಿ ಅನ್ಸುತ್ತಾ?
ಹೌದು, ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ.
ಹೌದು, ಕಾಸ್ಟ್ಲಿ ಅನ್ಸುತ್ತಾ? ನಾನು ಆನ್ಲೈನಲ್ಲಿ ಬುಕ್ ಮಾಡೋಣ ಅನ್ಕೊಂಡ. ನೋಡು ಚೆನ್ನಾಗಿದ್ಯಾ? ಇದು ಥ್ರೆಡ್ ವರ್ಕೇನೆ, ತುಂಬಾ ಚೆನ್ನಾಗಿದೆ.
ಹಾಂ, ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ಬಿಡಿ.
ಅದಕ್ಕೋಸ್ಕರ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಹಬ್ಬಕ್ಕೆ, ಗೌರಿ ಹಬ್ಬಕ್ಕೆ ಹೆಣ್ಮಕ್ಳು ಬಟ್ಟೆ ತಗೋಬೇಕಲ್ವಾ, ಅದಕ್ಕೋಸ್ಕರ ನಾನು ತಗೊಂಡೆ.
ಹ್ಞೂ ಹ್ಞೂ
ನಂದು ಈ ಡ್ರೆಸ್ಸು ಮತ್ತೆ ಎರಡು ಡ್ರೆಸ್ ತಗೊಂಡೆ ನಾನು.
ಅದೇ ಅಲ್ಲಿ ಒಂದು ಹಾಕಿದ್ದೀರಲ್ಲ.
ಇದೊಂದು ಡ್ರೆಸ್ ತಗೊಂಡೆ, ಅದೊಂದು ಡ್ರೆಸ್, ಎರಡು ಡ್ರೆಸ್ ತಗೊಂಡೆ ನಾನು.
ಹ್ಞೂ ಹ್ಞೂ
ನಿನ್ಗೂ ಎರಡು ಡ್ರೆಸ್ ತಾನೇ?
ನನಗೆ ಇನ್ನೊಂದು ಕೊಸ್ಬಿಡಿ, ಮೂರಾಗುತ್ತೆ.
ಹಾ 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 ಯಾಕೋ ಇದು ಅಮ್ಮನ್ಗೆ ತಗೊಂಡ್ ಬಂದಿರೋದು.
ನಿಮ್ಮಮ್ಮನ್ಗ?
ಅಮ್ಮನ್ಗೆ ಗೌರಿ ಹಬ್ಬಕ್ಕೆ ಅಂತ ತಗೊಂಡ್ ಬಂದಿರೋದು ಇದು. ಚೆನ್ನಾಗಿದ್ಯಾ?
ನೋಡಿ ಮ್ಯಾಮ್, ನಾನು ಮದುವೆ ಆದಮೇಲೆ ನಿಮ್ಗೊಂದು ಸ್ಯಾರಿ ಕೊಡಿಸ್ತೀನಿ ನಮ್ಮಮ್ಮಂಗೆ ಅಂತ.
ಓಕೆ, ಖಂಡಿತ ಕೊಡ್ಸು, ಓಕೆನಾ? ಖುಷಿ ಆಗ್ಬಿಡುತ್ತೆ ಮಕ್ಕಳು ಸ್ಯಾರಿ ಕೊಡ್ಸಿದ್ರೆ ಅಮ್ಮಂದಿರಿಗೆ ಖುಷಿ ಆಗಲ್ವಾ?
ಹೌದಾ?
ನಾನು ಕೂಡ ನನ್ನ ಅಮ್ಮನ್ಗೆ ಸ್ಯಾರಿ ತಗೊಂಡ್ ಬಂದಿದ್ದೀನಿ.
ಹ್ಞೂ ವಾವ್,
ನೋಡು ಚೆನ್ನಾಗಿದೆ ಅಂತ. ಬಾರ್ಡರ್ ಎಲ್ಲ ದೊಡ್ಡದಾಗಿದೆ,
ಕ್ಯೂಟಾಗಿದೆ.
ಚೆನ್ನಾಗಿದೆ.
ಈ ಕಲರ್ ಸ್ಯಾರಿ ಯಾವ ಥರ ಇರಲಿಲ್ಲ ಅಲ್ವಾ?
ಈ ಒಂಥರ ಇದ್ರ ಕಲರ್ ಬಂದಿದೆ ನೋಡು, ಪರ್ಪಲ್ ಕೂಡ ಚೆನ್ನಾಗಿದೆ.
ಹ್ಞೂ
ಚೆನ್ನಾಗಿದೆ ಅಮ್ಮಂಗ್ ಸ್ಯಾರಿ.
ಚೆನ್ನಾಗಿದೆ, ಇಷ್ಟ ಆಯ್ತು ನನಗೆ.
ಅಮ್ಮಮ್ಮನ್ಗೆ, ಅಜ್ಜಿಗೆ ನಾನು ತಗೊಂಡ್ ಬಂದಿರೋದು ಸ್ಯಾರಿ.
ಓಕೆ. ಹಾಂ, ಅದು ಯಾರಿಗೆ?
ಇದು ನಮ್ಮನೆ ಕೆಲಸ ಮಾಡ್ತಾರಲ್ಲ ಅವ್ರಿಗೆ.
ಹ್ಞೂ ಅವ್ರಿಗೊಂದು ಸ್ಯಾರಿ ತೊಗೊಂಡು ಬಂದಿದ್ದೀರಾ?
ಅವ್ರಿಗೊಂದು ಸ್ಯಾರಿ ತಗೊಂಡ್ ಬಂದೆ ನಮ್ಮನೆ ಕೆಲಸ ಮಾಡೋರಿಗೆ.
ಪರವಾಗಿಲ್ಲ.
ಪಾಪ ಅವ್ರಿಗೂ ಗೌರಿ ಹಬ್ಬಕ್ಕೆ ಕೊಡ್ಬೇಕಲ್ವಾ, ಅದಕ್ಕೋಸ್ಕರ ವರಮಹಾಲಕ್ಷ್ಮಿಲಿ ಕೊಡೋಣ ಅನ್ಕೊಂಡೆ.
ಹ್ಞೂ ಹ್ಞೂ
ಆದ್ರೆ ಹೆಣ್ಮಕ್ಳಿಗೆ ಇಂಪಾರ್ಟೆಂಟ್ ಗೌರಿ ಹಬ್ಬ ಅಲ್ವಾ, ಅದಕ್ಕೆ ನಾನು ಗೌರಿ ಹಬ್ಬ ಕೊಡೋಣ ಅಂತ ತಗೊಂಡ್ ಬಂದೆ.
ಹ್ಞೂ
ಚೆನ್ನಾಗಿದ್ಯಾ?
ಕ್ಯೂಟಾಗಿದೆ.
ಪಾಪ ನಾವು ಹಾಕೊಂಡ್ಮೇಲೆ ಅವರು ಹಾಕೋಬೇಕಲ್ವಾ, ನಮ್ಮನೆ ಕೆಲಸ ಮಾಡೋರು ಕೂಡ, ಅದಕ್ಕೆ ತಗೊಂಡ್ ಬಂದೆ.
ಹ್ಞೂ ಹೌದು.
ಮತ್ತೆ ನನ್ಗೆ ಅಮ್ಮ ಸುದರ್ಶನಲ್ಲಿ ನನ್ಗೆ ಕೊಡ್ಸಿದ್ರು ಸ್ಯಾರಿನ.
ಹ್ಞೂ ಹ್ಞೂ
ಆಮೇಲೆ ನಾನು ಬ್ಲೌಸ್ ಹೊಲ್ಸ್ಕೊಬಿಡು ಇವಾಗ್ಲೇ ಅಂತ ಹೇಳಿದ್ರು.
ಹ್ಞೂ
ಅದು ಅವರು ಕೂಡ ಹೆಣ್ಮಕ್ಳಿಗೆ ಕೊಡ್ಬೇಕಲ್ವಾ ವರ್ಷಕ್ಕೊಂದ್ಸಲ ಅಂತ ಹೇಳಿ ನನ್
ಹ್ಞೂ ನಿಮ್ಮ ಹತ್ರ ಸುಮಾರು ಕಲರ್ಸ್ ಇದೆ, ಬಟ್ ಈ ಕಲರ್ ಇರಲಿಲ್ಲ ಅಲ್ವಾ?
ಈರುಳ್ಳಿ ಕಲರ್ ಇರ್ಲಿಲ್ಲ ನನ್ನ ಹತ್ರ.
ಸೊ ಅದಕ್ಕೆ
ಇದೆ ಈರುಳ್ಳಿ ಕಲರು, ಆದ್ರೆ ಬೇರೆ ಬೇರೆ ತರ ಇದೆ ನೋಡು. ಬಾರ್ಡರು ಕೂಡ ಹೆಂಗಿದೆ ಅಂದ್ರೆ ತುಂಬಾನೇ ಚೆನ್ನಾಗಿದೆ.
ಆದರೆ ಈ ಥರ ಇರಲಿಲ್ಲ ಬಿಡಿ.
ಬಾರ್ಡರು ಕೂಡ ಎಷ್ಟು ಚೆನ್ನಾಗಿದೆ ಅಂತ ಅಲ್ವಾ. ಆಮೇಲೆ ನಾನು ಕುಚ್ಚು ಸಹ ಕಟ್ಸಿದೀನಿ, ಈರುಳ್ಳಿ ಕಲರು ಮತ್ತೆ ಗ್ರೀನ್ ಕೂಡ ಎಷ್ಟು ಚೆನ್ನಾಗಿ ಇದೆ ಕುಚ್ಚು ಕೂಡ.
ಓಕೆ.
ಇದು ಅಮ್ಮ ತಗೊಟ್ಟಿರೋದು ಗೌರಿ ಹಬ್ಬಕ್ಕೆ. ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಆಮೇಲೆ ಕಲರು ಕೂಡ ಚೆನ್ನಾಗಿದೆ ಅಲ್ವಾ?
ನಾಳೆ ಹಾಕೊಂಡು ಮಿಂಚ್ತಾರೆ ನಮ್ಮ ಮಮ್ಮಿ.
ನಾಳೆ ಹಾಕೊಂಡು ಮಿಂಚೋದು ನೋಡು.
ಚೆನ್ನಾಗಿದೆ.
ಚೆನ್ನಾಗಿದೆ.
ಏನು ಕೊಡ್ಸಿದ್ರು ತಾಯಿ ಕೊಡ್ಸಿರೋ ಸ್ಯಾರಿ ಸ್ಪೆಷಲ್ ಬಿಡಿ.
ಸ್ಪೆಷಲ್. ಅಮ್ಮ 100 ರೂಪಾಯಿ ಕೊಡ್ಸಿದ್ರು ಹೆಣ್ಮಕ್ಳಿಗೆ ಸ್ಪೆಷಲ್.
ಹೌದಾ?
ಸ್ಪೆಷಲ್ ಆಗೇ ಇರಬೇಕು. ಅವತ್ತು ಕೊಟ್ಟಿದ್ರಲ್ಲ ಅದಕ್ಕೆ. ನೋಡಿ, ಇಲ್ಲಿ ಬೋಟ್ ನೆಕ್ ಕೂಡ ಬ್ಲೌಸ್ ಹೊಲ್ಸಿಟ್ಕೊಂಡಿದ್ದೆ. ಅವರು ಒಂದು ವಾರದಲ್ಲಿ ಕೊಟ್ಟರು ನನಗೆ. ಇದು ಈ ತರ ಸ್ಲೀವ್ಸ್ಗೆ ನೋಡಿ, ಈ ತರ ಪ್ಯಾಟರ್ನ್ ಮಾಡಿ.
ಯಾಕೆ ನೀವು ಡೀಪ್ ಹೊಲಿಸ್ತಿಲ್ಲ ಇದನ್ನ?
ಇಲ್ಲ, ಈ ತರ ಒಂದ್ ಇರ್ಬೇಕಲ್ಲ ಅಂತ ಅಂದ್ಬಿಟ್ಟು. ಎಲ್ಲ ಒಂದೇ ತರ ವೆರೈಟೀಸ್ ಇರಬಾರ್ದು, ಎಲ್ಲ ಬೇರೆ ಬೇರೆ ತರ ವೆರೈಟೀಸ್ ಇರ್ಬೇಕು. ಒಂದೇ ತರ ಪ್ಲೈನ್ ಏನೋ ಒಂದ್ ಡಿಸೈನ್ ಮಾಡ್ಸ್ಕೊತೀವ ಆ ತರನೇ ಇರಬಾರ್ದು. ನೋಡಿ, ಇಲ್ಲಿ ಸ್ಲೀವ್ಸ್ಗೂ ಕೂಡ ನಾನು ಈ ತರ ಬಫ್ ಎಲ್ಲ ಮಾಡಿಸ್ಕೊಂಡಿದ್ದೀನಿ. ಚೆನ್ನಾಗಿದೆ ಅಲ್ವಾ?
ಕ್ಯೂಟ್ ಆಗಿದೆ.
ಚೆನ್ನಾಗಿದೆ ನೋಡಿ, ನೋಡ್ಬೋದು.
ಮುಂದೆ ತಿರ್ಗಿಸಿ ಮ್ಯಾಮ್.
ಮುಂದೆ ಈ ತರ ನೋಡಿ, ಸೇಮ್ ಈ ತರ ಮುಂದೆ ಈ ತರ. ಹಿಂದೆ ನೋಡಿ, ಇಲ್ಲಿ ಬಾರ್ಡರ್ ಕೊಡಿಸಿ ಮತ್ತೆ ಸ್ಲೀವ್ಸ್ಗೂ ಕೂಡ ಇಲ್ಲಿ ಬಫ್ ಆದ್ಮೇಲೆ ಈ ತರ ಬಾರ್ಡರ್ ಬಂದಿದೆ. ಇಲ್ಲೂ ಕೂಡ ಬಾರ್ಡರ್ ಬಂದಿದೆ ಬೋಟ್ ನೆಕ್ಗೆ. ಈ ತರ ಮಧ್ಯ ಡಿಸೈನ್ ಮಾಡಿಸಿದ್ದೀನಿ ನೋಡು, ಚೆನ್ನಾಗಿದೆ ಅಲ್ವಾ ಡಿಸೈನ್ ಎಲ್ಲ?
ಹೌದು, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಎಷ್ಟು ಚೆನ್ನಾಗಿದೆ, ತುಂಬ
ಅಣ್ಣ ಮತ್ತೆ ಮ್ಯಾಮ್
ಸಿಗೋಣ ಮತ್ತೆ ನೆಕ್ಸ್ಟ್ ಸ್ಯಾರೀಸಲ್ಲಿ. Bye bye, take care. Gauri Ganesha ಹಬ್ಬಕ್ಕೆ ನನಗೆ ಸ್ವೀಟ್ಸು ಮತ್ತು ಖಾರ ಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಶ್ರೀಕೃಷ್ಣ ಬೇಕ್ರಿಗೆ ಬಂದೆ. ಖಾರ ಮತ್ತು ಸ್ವೀಟ್ಸು ಶ್ರೀಕೃಷ್ಣ ಬೇಕ್ರಿಯಲ್ಲಿ ತುಂಬಾ ಫೇಮಸ್ ಆಗಿರುತ್ತೆ. ನಾವು ಯಾವಾಗಲೂ ಕೂಡ ಅಲ್ಲಿಗೆ ಹೋಗಿ ತಗೊಳ್ಳೋದು. ಹಬ್ಬಗಳಿಗೆಲ್ಲ ತುಂಬಾ ವೆರೈಟೀಸ್ ಎಲ್ಲ ಸ್ವೀಟ್ಸು ಮತ್ತು ಖಾರಗಳೆಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಸ್ವೀಟ್ಸ್ ತೊಗೊಳ್ಳೋಣ ಅಂತ ಬಂದೆ. ನೋಡ್ಬೋದು ಗೈಸ್, ನಾನು ಎಷ್ಟೊಂದು ಸ್ವೀಟ್ಸು ಮತ್ತು ಖಾರ ಎಲ್ಲ ತೊಗೊಂಡಿದ್ದೀನಿ. ನಮ್ಮ ಪುಟ್ಟ ಗೌರಿ ಅಮ್ಮ ಮತ್ತು ಗಣಪತಿಗೆ ಪ್ರಸಾದವಾಗಿ ಇಡಲಿಕ್ಕೆ ನಾನು ತೊಗೊಂಡೋಗ್ತಾ ಇದ್ದೀನಿ. ಶ್ರೀಕೃಷ್ಣ ಬೇಕ್ರಿಯಲ್ಲಿ ತುಂಬಾ ರಶ್ ಇರುತ್ತೆ, ಯಾವಾಗಲೂ ಕೂಡ ಕಾಲಿಡಲಿಕ್ಕೆ ಜಾಗ ಇರಲ್ಲ. ಹಬ್ಬಗಳು ಬಂದುಬಿಟ್ರಂತೂ ತುಂಬಾ ರಶ್ ಇರ್ತಾರೆ. ಎಲ್ಲ ಸ್ವೀಟ್ಸು ಮತ್ತು ಖಾರ ತಗೊಂಡು ಇವಾಗ ಮನೆ ಕಡೆ ಹೊರಟ್ವಿ. ಚಿನಿ, ಏನು ಮಾಡ್ತಾ ಇದೀಯಾ?
ಮಾವಿನ ಸೊಪ್ಪು ಕಟ್ತೀನಿ.
ಹೌದಾ? ಓ, ಮಾವಿನ ಸೊಪ್ಪೆಲ್ಲ ತೋರಣ ಮಾಡ್ತಾ ಇದೀಯಾ?
ಎಸ್.
ಹೌದಾ baby?
Yes baby. TV off ಮಾಡಿ ಬೇಬಿ.
ಮಾಡಿದ್ದೀನಲ್ಲ. ಎಷ್ಟೆಲೆ ತೋರಣ ಮಾಡ್ತೀಯಾ?
ಹೌದಾ?
21 ಅನ್ಸುತ್ತೆ ಮೇ ಬಿ.
21? ಹೌದಾ? ಅಮ್ಮ ನೋಡು ಪಾಪ, ನಿನಗೆ ಅಮ್ಮ ಎಲ್ಪ್ ಮಾಡಿಕೊಟ್ಟಿಲ್ಲ ಅಂತ ನೀನೇ ಮಾಡ್ಕೋತಾ ಇದೀಯ.
ಏನು ಮಾಡೋಕ್ಕಾಗತ್ತೆ, ಬ್ಯಾಡ್ ಲಕ್.
ಗೌರಮ್ಮನ ನೀನೇ ತಾನೇ ಇವತ್ತು ಸಲ ಈ ವರ್ಷ ಆಚರಿಸ್ತಾ ಇರೋದು?
ಎಸ್, ನಾನೇ ಫಸ್ಟ್ ಟೈಮ್ ಈ ಮನೆಗೆ ಆಚರಿಸ್ತಾ ಇರೋದು.
ಹೌದಾ?
ಏನು ಅನ್ಕೊಂಡಿಲ್ಲ, ಅಕ್ಕಿ ಚಾಂಪಿಯನ್.
ಓಹ್, thank you. ಅಕ್ಕಿ ಚಾಂಪಿಯನ್ ಅಂತ. ಆಯ್ತಪ್ಪ, ಇವಾಗ ಅದು ಹೆಂಗೆ ಮಾಡ್ತೀಯ ನೋಡ್ತೀನಿ ತೋರಣನ.
ಸೇಮ್.
ಓಕೆನಾ?
ಈ ವರ್ಷ.
ಯಾ, ಹಂಗೆ ದೇವ್ರ ಮನೇಲೆಲ್ಲ ಹಂಗಂಗೆ ಏನು ಮಾಡಿದ್ಯಾ? ಹೂವುಗಳ ಇನ್ನೂ ಹಾಕೇ ಇಲ್ಲ.
ಹಾಕಿದೀನಿ ಮಾಮ್, ಇನ್ನೂ ಕೆಲಸ ಐತೆ.
ಬಾಳೆಕಂಬ ಎಲ್ಲ ಹಾಕ್ದಾ?
ಇನ್ನೇನು.
ರೆಡಿ ಮಾಡಿದ್ಯಾ? ದೀಪ ಹಚ್ಚಿದ್ಯಲ್ಲ?
ಎಸ್ ಎಸ್.
ಇನ್ನೂ ಇದನ್ನು ರೆಡಿ ಮಾಡ್ಕೋಬೇಕಾ ಇವಾಗ?
ಹೌದು.
ಸರಿಮ್ಮ, ನಾನಿಲ್ಲೇ ಚಿತ್ರಾನ್ನ ತಿಂದ್ಬಿಟ್ಟು ಗೌರಮ್ಮನ್ನ ಇವಾಗ ನನ್ನ ಮಗಳು ಮನೆ ಒಳಗಡೆ ತೊಗೊಂಡು ಬಂದ್ಲು.
ಓಂ ಗೌರಮ್ಮಾಯ ನಮಃ.
ಗೌರಮ್ಮನ ಹಣೆಗೆ ಅರಿಶಿನ ಕುಂಕುಮ ಎಲ್ಲ ಬಟ್ಟಿಟ್ಟು ನನ್ನ ಮಗಳು ಹೂವಿನಿಂದ ಅಲಂಕಾರ ಮಾಡಿದ್ದಾಳೆ. ಆದರೂ ಕೂಡ ಪರವಾಗಿಲ್ಲ, ಮಾಡ್ತಾಳೆ. ಯಾಕಂದರೆ ಅಷ್ಟು ನೀಟಾಗಿ ನಂತರ ಅವಳಿಗೆ ಬರಲ್ಲ. ಇವತ್ತು ಗೌರಿ ಗಣೇಶ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಅವಳು ಅಮ್ಮ ನಾನೇ ಮಾಡ್ತೀನಿ ಅಂತ ಮಾಡಿದ್ದಾಳೆ. ನೋಡ್ಬೋದು ಗೈಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಂತ ಗೌರಿ ಅಮ್ಮನ. ಗೌರಮ್ಮನಿಗೆ ಏನಾದರೂ ಸಿಹಿ ಮಾಡಿ ಪ್ರಸಾದವಾಗಿಡಬೇಕಲ್ವ, ಅದಕ್ಕೆ ಶಾವಿಗೆ ಪಾಯಸ ಮಾಡೋಣ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಮಾಡ್ತಿದ್ದಾಳೆ. ಮೊದಲು ಒಂದು ಬೌಲ್ಗೆ ತುಪ್ಪ ಹಾಕ್ಕೊಂಡು ಮತ್ತು ಶಾವಿಗೆ ಎಲ್ಲ ಹುರ್ಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಹಾಗೆ ಸಣ್ಣದಾಗಿ ಹಚ್ಕೊಂಡು ಈ ಥರ ಎಲ್ಲ ಮಾಡಿಕೊಂಡು ಅವಳು ಹಾಲೆಲ್ಲ ಹಾಕಿ ಶಾವಿಗೆ ಪಾಯಸ ರೆಡಿ ಮಾಡ್ತಿದ್ದಾಳೆ. ಅವಳಿಗೆ ಮಾಡೋಕ್ಕೆ ಬರಲ್ಲ, ಆದರೂ ಕೂಡ ನನ್ನ ಹತ್ರ ಹೇಳಿಸ್ಕೊಂಡು ಮಾಡ್ತಾಯಿದ್ಲು. ನಾನೇ ಹೋಗಿ ಮಾಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಅಮ್ಮ ನಾನೇ ಮಾಡ್ತೀನಿ ಹೇಳಿ ಅಂತ ಹೇಳಿ ಮಾಡ್ತಿದ್ದಾಳೆ ಪಾಪ. ಆದರೂ ಕೂಡ ಬರಲ್ಲ, ಇನ್ನೇನು ಮಾಡಲಿಕ್ಕಾಗಲ್ಲ, ಪೂಜೆ ಸ್ಟಾರ್ಟ್ ಮಾಡಬೇಕಲ್ವ, ಅದಕ್ಕೋಸ್ಕರ ಮಾಡ್ತಿದ್ದಾಳೆ. ಇವಾಗ ಶಾವಿಗೆ ಪಾಯಸ ಎಲ್ಲ ರೆಡಿ ಆಯಿತು. ಅಷ್ಟು ಕೂಡ ಹಾಗೆಯೇ ಗೌರಮ್ಮನಿಗೆ ಪ್ರಸಾದವಾಗಿಡಬೇಕಲ್ವ ರೈಸನ್ನು, ಅದಕ್ಕೆ ಲೆಮನ್ ರೈಸ್ ಮಾಡು ಅಂತ ಹೇಳಿದ್ದೆ ನಾನು. ಅದಕ್ಕೆ ಅವಳು ಲೆಮನ್ ರೈಸ್ನ ಮಾಡ್ತಿದ್ದಾಳೆ. ಅದಕ್ಕೂ ಕೂಡ ಮೆಣಸಿನ್ಕಾಯಿ, ಕಡಲೆ ಬೀಜ ಎಲ್ಲ ಸೇರಿಸಿ ಎಲ್ಲ ಮಾಡಬೇಕಲ್ವ, ಒಂದು ಒಗ್ಗರಣೆ ಮಾಡಿಕೊಂಡು ಅದಕ್ಕೊಂದಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತು ರೈಸ್ ಮಾಡ್ಕೊಂಡೆಲ್ಲ ಕಲಸಿ ಒಂದು ಲೆಮನ್ ರೈಸ್ ಮಾಡು ಅಂತ ಹೇಳಿದ್ದೆ. ಸರಿಯಮ್ಮ ಅಂತಂದ್ಬಿಟ್ಟು ಲೆಮನ್ ರೈಸ್ ಎಲ್ಲ ಮಾಡಿ ಇವಾಗ ರೆಡಿ ಮಾಡಿದ್ದಾಳೆ. ಎರಡು ಕೂಡ ರೆಡಿ ಆಯಿತು. ಇವಾಗ ಪೂಜೆಗೆ ಪ್ರಸಾದವಾಗಿಟ್ಟು ಅವಳು ನೈವೇದ್ಯಕ್ಕೆ ಪ್ರಸಾದವಾಗಿಟ್ಟು ಪೂಜೆ ಎಲ್ಲ ಮಾಡಿ ರೆಡಿಯಾಯಿತು.
ನಾನು ಕೂಡ ಹಂಗೆ ಮಂತ್ಲಿ ಪೀರಿಯಡ್ಸ್ ಆಗಿಬಿಟ್ಟಿದ್ನಲ್ಲ, ಸ್ವಲ್ಪ ಹೊಟ್ಟೆ ನೋಯ್ತಾ ಇತ್ತು. ಇವು ಅದನ್ನು ಹೇಳ್ಕೊಳ್ಳಂಗೂ ಇಲ್ಲ ಬಿಡಂಗೂ ಇಲ್ಲ. ಅದಕ್ಕೋಸ್ಕರ ನನ್ನ ಮಗಳು ಅವಳೇ ಮಾಡ್ತಿರೋದು.
ಫೋನ್ ತಂದಿದ್ಯಾ ಅಂದರೆ ಮಲಗಿದ್ದೀರಲ್ಲ ಹಬ್ಬ ದಿನ, ಅದಕ್ಕೆ ಹಬ್ಬದ ದಿನ ಹೀಗೆ ಮಲ್ಕೋತಾರ?
ಹಬ್ಬದ ದಿನ
ಎದ್ದೇಳಿ ಮೇಲೆ. ಆಹಾ, ಹಿಂಗೆ ನೋಡಪ್ಪ ಶಿಲಾಬಾಲಿಕೆ.
ನೀನು ಬಂದು ಆ ಥರ ಮಾಡಬಾರ್ದು. ಏನು ಮಾಡ್ಕೊಂಡು ಬಂದಿದ್ಯೇನದು?
ನೀವೇನಕ್ಕೆ ಮಲಗಿದ್ದೀರ? ನೀವು ತಿನ್ನಲ್ವಲ್ಲ ಬಿಡಿ.
ಪ್ರಸಾದಕ್ಕೆಲ್ಲ ಇಟ್ಟಾಯ್ತಾ?
ಹೌದು, ಟೇಸ್ಟ್ ನೋಡಿ.
ಏನು ಮಾಡಿದ್ಯಾ?
ಚಿತ್ರಾನ್ನ ದೇವ್ರಿಗೆ ಇಷ್ಟ ಅಂತ.
ಗೌರಿ ಅಮ್ಮಂಗೆ ಇಷ್ಟ ಅಂತನಾ ಚಿತ್ರಾನ್ನ?
ಹೌದು, ಟೇಸ್ಟ್ ನೋಡಿ.
ಹಾಗಾದರೆ ನೀನು ಗೌರಿ ಅಮ್ಮಂಗೆ ಚಿತ್ರಾನ್ನ ಮಾಡ್ದ, ಮತ್ತು ನಾನು ಯಾಕೆ ಮಾಡಲಿಲ್ಲ?
ಹಾಂ, ನೀವು ಹೇಳ ಸಸ್ಪೆಕ್ಸ್.
ಹೇಳಲ್ಲ ಅಲ್ಲ? ಸುಡ.
ನಿಧಾನಕ್ಕೆ ತಿನ್ನಿ. ಚೆನ್ನಾಗಿದ್ಯಾ?
ಸುಡ್ತಾ ಇದೆ.
ಚೆನ್ನಾಗಿದೆ ಬೇಬಿ. ನೋಡಿ ಗಾಯ್ಸ್, ನಮ್ಮ ಹುಳ್ಳುಳ್ಳಿನೇ ಬೇಕಂತೆ.
ಹುಳುಳಿ ಯಾಕೆ ಚೆನ್ನಾಗಿದೆ. ನನ್ನ ಮಗಳು ಪಾಪ ಮಾಡಿದಾಳೆ.
ಕೆಲಸ ಮುಗ್ದಿಲ್ಲ ಗಾಯ್ಸ್, ನಮ್ಮಮ್ಮ ಇಲ್ಲ ಅಂದ್ಬಿಟ್ಟು ನನ್ನ ಕಷ್ಟ ನೋಡೋಕ್ಕಾಗ್ತಿಲ್ಲ, ಹಂಗಾಗ್ಬಿಟ್ಟಿದೆ.
ಅದಕ್ಕೆ ನೀನು ನನಗೆ ಹೆಲ್ಪ್ ಮಾಡ್ತಿರ್ಲಿಲ್ವಲ್ಲ, ಅದಕ್ಕೆ ನಿನ್ಗೆ ಹೆಲ್ಪ್ ಮಾಡಿಲ್ಲ ನಾನು.
ಹ್ಞೂ, Shut up,
You shut up.
ಸುಮ್ ತಿನ್ನಿ.
ತಿಂತಾ ಇದ್ದೀನಿ.
ಬಾಯ್. ಏನಂತ ಗೊತ್ತಿಲ್ಲ,
ಅಮ್ಮ ಏನಕ್ಕೆ ಮಾಡ್ತಿಲ್ಲ ಕೆಲಸನ ಅಂತ ಮುಂದೆ ಹೇಳ್ತೀನಿ.
ಅವ್ರನ್ನೇ ಕೇಳಬೇಕು. <laughs> ಸಸ್ಪೆನ್ಸ್.
ಸಸ್ಪೆನ್ಸ್. ಮತ್ತೆ ಸಾವಿಗೆ ಪಾಯಸ ಮಾಡಾಯ್ತಾ?
ಅದನ್ನು ಮಾಡಾಯ್ತು.
ಹೌದಾ?
ಹಾಂ
ಪ್ರಸಾದ ಮಾಡಿಟ್ಟೆ ಗೌರಿ ಅಮ್ಮಂಗೆ?
ಹೌದು.
Yes baby.
ನೋಡಿ ಗಾಯ್ಸ್, ನಾನು ಹೆಂಗೆ ಬಳೆ ಹಾಕ್ಕೊಂಡಿದ್ದೀನಿ.
ಹೌದಾ? ಸೀರೆ ಉಟ್ಕೊಳ್ಳಲ್ವಾ?
ಉಟ್ಕೋಬೇಕು,
ಈಗ ಪೂಜೆ ಎಲ್ಲ ನೀನು ತಾನೇ ಮಾಡೋದು, ಅದಕ್ಕೆ ನೀನೇ ಸೀರೆ ಹಾಕೋಬೇಕು.
ಅದಕ್ಕೆ ನಾನೇ ಉಟ್ಕೋತೀನಿ. ಎಸ್,
ಎಲ್ಲ ನಂದು ಜ್ಯುವೆಲ್ಸ್ ಎಲ್ಲ ಹಾಕ್ಕೊಂಡು, ಗೋಲ್ಡ್ ಜ್ಯುವೆಲ್ಸ್ ಎಲ್ಲ ಹಾಕಿ, ಸೀರೆ ಹಾಕ್ಕೊಂಡು, ಬಂದಿ ಎಲ್ಲ ಹಾಕ್ಕೊಂಡು ನೀನು ಪೂಜೆ ಎಲ್ಲ ಮಾಡಿ ಪ್ರಸಾದ ಎಲ್ಲ ಮಾಡಿ ನೀನು ತಾನೇ ಗೌರಿ ಹಬ್ಬ ಮಾಡ್ತಿರೋದು ಈ ವರ್ಷ.
ರೆಡಿ ಮಾಡ್ಕೊಬತ್ತೀನಿ. ಹ್ಞೂ ಹೌದು
ಅಮ್ಮ ನನಗೆ ಗೌರಮ್ಮ ಬೇಕು, ನನಗೆ ಗಣೇಶ ಬೇಕು, ನಾನು ಪೂಜೆ ಮಾಡಬೇಕು ಅಂತ.
ಹೌದು,
ನಾನು ವರ್ಷ ವರ್ಷ ವರಮಹಾಲಕ್ಷ್ಮಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಷ್ಟೇ ಪೂಜೆ ಮಾಡ್ತಾಯಿದ್ದು.
ಈ ವರ್ಷ ಸ್ಪೆಷಲ್.
ಗೌರಿ ಅಮ್ಮನ್ನ ಮಾಮೂಲಿ ಪೂಜೆ ಮಾಡ್ಕೋತಿದ್ವಿ ದೇವ್ರ ಮನೇಲಿ. ನೀನು ಗಣೇಶ ಗೌರಮ್ಮನ್ನ ತಗೊಂಡು ಬಂದು ಪೂಜೆ ಮಾಡ್ತಾ ಇದೆಯಲ್ಲ.
ಹೌದು.
ಓ, ಏನು ತುಂಬ ಚೆನ್ನಾಗಿದೆ ಅಲ್ಲ?
ನೋಡಿ, ರೈತರು ಬೆಳೆದಿರೋದು ಎಷ್ಟು ಚೆನ್ನಾಗಿದೆ ಗೊತ್ತಾ? ನಂಗಂತೂ ಫ್ರೆಶ್ಶು, ಈಗ ತಾನೇ ಜಸ್ಟ್ ಹೂ ಬಿಟ್ಟಿದೆ ನೋಡಿ, ಸ್ಮೆಲ್ಲು ಘಮ ಘಮ ಅಂತಿದೆ.
ಫ್ರೆಶ್ಶು, ತುಂಬಾ ಫ್ರೆಶ್ ಅಲ್ಲ? ನೋಡಿ ಎಷ್ಟು ಫ್ರೆಶ್ ಆಗಿದೆ,
ನಾಳೆ ಗಣೇಶ ಹಬ್ಬಕ್ಕೆ
ತುಂಬಾ ಫ್ರೆಶ್.
ನನಗಂತೂ ತುಂಬ ಇಷ್ಟ ಆಯಿತು ಮ್ಯಾಮ್.
ಹೌದು, ತುಂಬಾ ಇಷ್ಟ ಆಯ್ತಲ್ಲ ಗಣೇಶ ಹಬ್ಬಕ್ಕೆ.
ಹೌದು, fresh fresh.
Fresh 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 fresh.
Smell good.
ನನ್ನ ಮಗಳು ಇವಾಗ ರೆಡಿ ಆಗ್ತಿದ್ದಾಳೆ. ಸ್ನಾನ ಎಲ್ಲ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡು ಜ್ಯುವೆಲ್ಸ್ ಹಾಕ್ಕೊಂಡು ರೆಡಿ ಆಗ್ತಿದ್ದಾಳೆ. ಯಾಕೆ ಗೊತ್ತಾ? ಅವಳು ಗಣೇಶನ ತೊಗೊಂಡು ಬರಬೇಕಲ್ವಾ, ಅದಕ್ಕೋಸ್ಕರ. ಇವತ್ತು ಗಣೇಶ ಚತುರ್ಥಿ, ಇವತ್ತು ಗಣೇಶ ಬರ್ತಾರಲ್ಲ, ಅದಕ್ಕೆ ದೇವ್ರ ಮನೆ ಹೊಸ್ಲಿಗೆಲ್ಲ ರಂಗೋಲಿ ಹಾಕಿ ಮತ್ತು ಹೂವಿನಿಂದ ಅಲಂಕಾರ ಮಾಡ್ತಿದ್ದಾಳೆ. ಹಾಂ, ಹೌದಾ?
ಗಣೇಶ ಬಂದ್ರು.
ಕರ್ಕೊಂಡು ಬಾ ಗಣೇಶನ್ನ ನಮ್ಮ ಮನೆಗೆ. ಗಣೇಶ ಹಬ್ಬದ ದಿನ ನಮ್ಮ ಮನೆಗೆ ಗಣೇಶನ್ ಕರ್ಕೊಂಡು ಬಂದ್ಯಾ?
ಎಸ್.
Ganesha, welcome to my home.
ಏಕದಂತಾಯ ವಕ್ರತುಂಡ ಗೌರಿ ಗಣೇಶಾಯ
ಚೆನ್ನಾಗಿ.
ಜೈ ಶ್ರೀ ಗಣೇಶ.
ಜೈ ಶ್ರೀ ಗಣೇಶ. ಪಾರ್ವತಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ.
ಸ್ಟಾಪ್, ಆರತಿ ಮಾಡಬೇಕು. ಗಣೇಶನ್ನ ಒಳಗಡೆ welcome ಮಾಡ್ಕೊಳ್ಳಿಕ್ಕೆ ಈಗ ನನ್ನ ಮಗಳು ಆರತಿ ತಟ್ಟೆ ತೊಗೊಂಡು ಬಂದು ತೀರ್ಥ ಹಾಕಿ ಕುಂಕುಮ ಹಚ್ಚಿ ಹೂವು ಮುಡಿಸಿ ಇವಾಗ ಆರತಿ ಬೆಳಗಿ ಒಳಗಡೆ welcome ಮಾಡಿಕೊಂಡ್ಲು. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಗಣೇಶ ನನ್ನ ಮಗಳ ಜೊತೆ ಮುದ್ದು ಮುದ್ದಾಗಿ ಬರ್ತಿದ್ದಾನೆ ಅಂತ. ಇವಾಗ ದೇವ್ರ ಮನೆಯಲ್ಲಿ ಕೂರಿಸಿ ಗಣೇಶನ್ನ ಹೂವಿನಿಂದ ಅಲಂಕಾರ ಮಾಡ್ತಿದ್ದಾಳೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ನೋಡಿ ಗಣೇಶ ಮತ್ತು ಗೌರಮ್ಮ. ತಾಯಿ ಮಗ ಅಂತ ಅಂದರೆ ಅಷ್ಟೇ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಗೌರಮ್ಮ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಗಣೇಶ ಹಬ್ಬ ಬಂತು ಅಂತಂದರೆ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ತುಂಬಾ ಖುಷಿ. ಯಾಕಂತಂದರೆ ಮೂಲೆ ಮೂಲೆಯಲ್ಲೂ ಕೂರಿಸ್ತಾರೆ ಗಣೇಶನ್ನ. ಪ್ರತಿಯೊಬ್ಬರಿಗೂ ಗಣೇಶ ಅಂತಂದರೆ ಇಷ್ಟ. ವಿದ್ಯಾ ಬುದ್ಧಿಗೆಲ್ಲ ಗಣೇಶನ್ನ ಪ್ರಾರ್ಥನೆ ಮಾಡ್ತಾರೆ. ನಾವು ಚಿಕ್ಕವರಾಗಿದ್ದಾಗ ಗಣೇಶನ ಜೊತೆ ಡ್ಯಾನ್ಸ್ ಮಾಡಿಕೊಂಡು ಇರ್ತಿದ್ವಿ. ಒಂದು ಸಾಂಗ್ಸು ಬೇರೆ ಹೇಳ್ತಾ ಇದ್ವಿ. ಗಣೇಶ ಬಂದ ಕಾಯಿ ಕಡುಬು ತಿಂದ, ಚಿಕ್ಕ ಕೆರೆಯಲ್ಲಿ ಬಿದ್ದ ದೊಡ್ಡ ಕೆರೆಯಲ್ಲಿ ಎದ್ದ ಅಂತ ಚಿಕ್ಕವರಾಗಿದ್ದಾಗ ನಾವು ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಗಣೇಶನ ಹಿಂದೆ ಓಡಾಡ್ತಾ ಇದ್ವಿ. ಆವಾಗ ನಮ್ಮ ಮಕ್ಕಳು ಕೂಡ ಹಾಗೆ ಮಾಡ್ತಾರೆ. ಗಣೇಶ ಅಂತಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಇವಾಗ ಹೂವಿನಿಂದ ಅಲಂಕಾರ ಮಾಡಿ ಮುಗೀತು.
ಪ್ರಸಾದನ ನೈವೇದ್ಯಕ್ಕಿಡಬೇಕಲ್ಲ ಗಣೇಶನಿಗೆ, ಅದಕ್ಕೋಸ್ಕರ ಇವಾಗ ನನ್ನ ಮಗಳು ಮೋದಕ ತೊಗೊಂಡು ಬಂದಿಡ್ತಿದ್ದಾಳೆ. ಎಳ್ಸೂಸ್ಲು ಮತ್ತು ಮೋದಕ ಕೂಡ ತೊಗೊಂಡು ಬಂದು ಇಡ್ತಿದ್ದಾಳೆ. ಬೀನ್ಸ್ ಕಾಳಿನ ಉಸ್ಲಿ ಮಾಡಿ ಕೂಡ ಪ್ರಸಾದವಾಗಿ ಗಣೇಶನಿಗೆ ನೈವೇದ್ಯಕ್ಕಿಟ್ಟಿದ್ದಾಳೆ. ನಂತರ ತರಕಾರಿ ರೈಸು ಕೂಡ ಗೌರಮ್ಮನಿಗೆ ಗಣೇಶನಿಗೆ ಇಷ್ಟ ಅಲ್ವಾ, ಅದಕ್ಕೆ ತಂದು ಇಟ್ಟಿದ್ದಾಳೆ. ತಂದು ತಂದು ಪ್ರಸಾದನ ಅರ್ಪಿಸ್ತಿದ್ದಾಳೆ. ಗಣೇಶನ ಹಬ್ಬ ಕೂಡ ಒಂದು ಭಕ್ತಿ, ಸಂಸ್ಕೃತಿ, ಏಕತೆ, ಸಮೂಹ ಹಾಗೂ ವೈಯಕ್ತಿಕ ಬೆಳವಣಿಗೆಯನ್ನು ಒಟ್ಟುಗೂಡಿಸುವ ಹಬ್ಬವೇ ಇದು ಗಣೇಶ ಚತುರ್ಥಿ ಹಬ್ಬ. ಒಟ್ಟುಗೂಡಿಸುವ ಹಬ್ಬವೇ ಗಣೇಶ ಚತುರ್ಥಿ ಹಬ್ಬ. ವಿಘ್ನ ನಿವಾರಣೆ ಅಂತಂದರೆ ಭಕ್ತನ ಜೀವನದಲ್ಲಿ ಯಾವುದೇ ಅಡೆತಡೆಗಳು ಇದ್ದರೂ ಕೂಡ ದೂರ ಮಾಡ್ತಾರೆ. ರೆಡಿ ಆಯ್ತಮ್ಮ?
ವಾವ್, ಹಂಗೆ ಎದುರ್ಸೋದು.
ಹೌದಾ? ಎದುರಿಸ್ತಾ ಇದ್ದೀನ ನಾನು. ರೆಡಿ ಆಯ್ತಮ್ಮ ಅಂತಂದರೆ ಎದುರಿಸ್ತಾ ಇದ್ದೀನಂತೆ. ಹಬ್ದ ಅಡುಗೆ ರೆಡಿ ಆಯ್ತಮ್ಮ ಅಂತ ಕೇಳಿದ್ರೆ ಏನು ಹೇಳ್ತೀಯ? ಎಲ್ಲ ಕಲ್ಸ್ಕೊಬಿಟ್ಟಿದ್ಯಾ?
ಕಲಸಿಲ್ಲ, ಚೆನ್ನಾಗಿ ಬಂದಿದೆ ನೋಡಿ.
ಹೌದಾ? ಏನೇನು ಮಾಡಿದ್ಯಾ ಕಂದ?
ಇದು ದೇವ್ರಿಗೆ ಕಾಳುದೇನಾದ್ರು ಹಿಡೀರಿ ಅಂತ ಹೇಳಿದ್ರು, ಅದಕ್ಕೆ.
ಬೀನ್ಸ್ ಕಾಳು ಓಕೆ,
ಪಲ್ಯ, ರೈಸ್ ಬಾತ್. ಇದು ಹೆಸರು ನೆನಪಾಗ್ತಿಲ್ಲ.
ಇದು ಕಾಯಿ ಕಡುಬು ಮತ್ತು ಇದು ಮೋದಕ. ಎಲ್ಲ ಮಾಡಿದ್ಯಾ?
ಟೇಸ್ಟ್ ನೋಡ್ಬಿಟ್ಟು ಹೇಳಿ.
ಹಾಂ, ಟೇಸ್ಟ್ ನೋಡಿಬಿಟ್ಟು ಎಲ್ಲ ಓಕೆಪ್ಪ, ಆಯಿತು. ಹಾಂ, ತಂದಿಡು ನೋಡೋಣ ಟೇಬಲ್ ಮೇಲೆ. ಟೇಸ್ಟ್ ನೋಡ್ಲಾ? ಓಕೆ, ಸ್ಪೂನ್ ಎಲ್ಲಿ? ನೋಡಿ ಗೈಸ್, ನನ್ನ ಮಗಳು ಮಾಡಿದಾಳೆ ಮೋದಕನ. ನೋಡ್ಬೋದು ಹೇಗೆ ಮಾಡಿದಾಳೆ ಅಂತ. ತಿನ್ನೋಣ.
ಚೆನ್ನಾಗಿದ್ಯಾ?
ತಿಂತಾ ಇದ್ದೀನಿ ಇವಾಗ, ಟೇಸ್ಟ್ ನೋಡ್ತಾ ಇದ್ದೀನಿ. ಚೆನ್ನಾಗಿದೆಯಾ? ತುಂಬಾ ಸೂಪರಾಗಿದೆ ಅಲ್ಲ? ಟೇಸ್ಟು ಕೂಡ ಸೂಪರ್.
ನಾನೇ ಮಾಡಿರೋದಲ್ವ?
ಯಾಕಂದರೆ ನಾನು ಮಾಡಲಿಕ್ಕಾಗಿಲ್ಲ, ಅದು ಎಲ್ಲ ಗೊತ್ತಿರೋ ವಿಷಯನೇ, ಯಾಕೆ ಮಾಡಿಲ್ಲ ನಾನು ಅಂತ. ಅದಕ್ಕೋಸ್ಕರ ನನ್ನ ಮಗಳು ಪಾಪ ಮಾಡಿದಾಳೆ. ಗಣೇಶನ ಕೂರ್ಸೋದ್ರಿಂದ ನಮ್ಮ ಮನೇಲಿ ಮಾಡಲೇಬೇಕಲ್ವಾ, ಅದಕ್ಕೋಸ್ಕರ ನನ್ನ ಮಗಳು, ಅವಳಿಗೇನು ಬರ್ತಿರ್ಲಿಲ್ಲ, ನನ್ನ ಹತ್ರ ಹೇಳ್ಸ್ಕೊಂಡು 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 ಮಾಡಿದಾಳೆ ಪಾಪ. ಚೆನ್ನಾಗಿ ಮಾಡಿದಾಳೆ ಅಂತ ಅವಳು ಕೂಡ ತಿಂತಾ ಇದ್ದಾಳೆ.
ಸೂಪರಾಗಿದೆ.
ವಿಶ್ ಮಾಡು ಮಗನೇ.
ಎಲ್ಲ ಜನತೆಯು ಗೌರಿ ಗಣೇಶ ಹಬ್ಬ.
ಗೈಸ್, ಕಾಳು ಕೂಡ ತುಂಬಾನೇ ಟೇಸ್ಟಾಗಿ ಬಂದಿದೆ. ನನ್ನ ಮಗಳು ತುಂಬಾನೇ ಚೆನ್ನಾಗಿ ಮಾಡಿದಾಳೆ. Cute baby. ಮೋದಕ ತಿಂದೆ, ಚೆನ್ನಾಗಿತ್ತು. ಇವಾಗ ಕರ್ಜಿಕಾಯಿ ತಿನ್ನೋಣ. ಏನಿದೆ? ತುಂಬಾ ಟೇಸ್ಟ್ ಕೂಡ ಇದೆ. ತುಂಬ ತುಂಬ ಟೇಸ್ಟ್ ಐತೆ. ನನ್ನ ಮಗಳು ಸೂಪರಾಗಿ ಮಾಡಿದಾಳೆ ಅಲ್ವಾ? ಅಲ್ವಾ ಮಗನೇ? ಈಗ ಕರ್ನಾಟಕದ ನಾಡಿನ ಜನತೆಗೆ ವಿಶ್ ಮಾಡು, ಫುಲ್ ಇಂಡಿಯಾಕ್ಕೆ.
ಎಲ್ಲ ಜನತೆಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಗೌರಿ ಗಣೇಶ ಚತುರ್ಥಿಯ ಆರ್ಥಿಕ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ ಎಲ್ಲರಿಗೂ ಕೂಡ. ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಒಳ್ಳೇದಾಗಲಿ ಎಲ್ಲರಿಗೂ ಕೂಡ ಅಂತಂದ್ಬಿಟ್ಟು ವಿಶ್ ಮಾಡಬೇಕು.
ವಿಸರ್ಜನೆಯ ಸಮಯದಲ್ಲಿ ಮಣ್ಣು ಪ್ರತಿಮೆಯ ವಿಲನದಿಂದ ಎಲ್ಲವೂ ತಾತ್ಕಾಲಿಕ ಎಂದು ಬೋಧನೆ.
ಬಾಯ್. ಇವಾಗ ಇದೆಲ್ಲ ತಿಂದು ಮುಗಿಸ್ಬೇಕು. ಇವಾಗ ಇದೆಲ್ಲ ನನ್ನ ಮಗಳು ಕೊಟ್ಟಿದ್ದಾಳಲ್ಲ, ಎಲ್ಲ ಮುಗಿಸ್ಬೇಕು. ತಿಂದ್ಬಿಟ್ಟು ಆಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ. ಓಕೆನಾ ಮಗನೇ?
ಇನ್ನು ಮಮ್ಮಿ ಒಟ್ಟಿಗೆ 5 ಪದಾರ್ಥ ಕೊಡ್ತೀನಿ.
ನೆನ್ನೆ ಪ್ರಸಾದ ಅಂತ ಅದನ್ನೆಲ್ಲ ತಿನ್ಬೇಕಲ್ವಾ ಇವಾಗ?
ತಿನ್ನಿ, ಆಮೇಲೆ ಕೊಡ್ತೀನಿ ತಿನ್ನಿ. ಗಣಪತಿ ಬಾಪ್ಪ ಮೋರ್ಯ.
ಮೋರಿಯ, ಮಂಗಳಮೂರ್ತಿ ಮೋರಿಯ.
ಅವಾಗಲೇ ಮಣ್ಣೆಲ್ಲ ಕರ್ತಿದೆ.
ಮಣ್ಣಿನ ಗಣಪತಿ ಅಲ್ವಾ, ಅದಕ್ಕೆ ಮಣ್ಣಲ್ಲಿ ಕರಗ್ತಿದ್ದಾನೆ. ಗೌರಮ್ಮ ತಗೊಂಡು
ಪಾಪ ನನ್ನ ಮಗಳು ಬೆಳಗ್ಗೆಯಿಂದ ಗಣೇಶನ್ನ ಮತ್ತು ಗೌರಮ್ಮನ್ನ ತಗೊಂಡು ಬಂದು ಖುಷಿ
ಪಾಪ ಅಮ್ಮ ಮಗನ್ ಉಳಿಸ್ಬಿಟ್ರು.
ಪಾಪ ಗೌರಮ್ಮ ಸರಿ.
ಖುಷಿಯಾಗಿ ಪೂಜೆ ಮಾಡಿದ್ಲು. ಇವಾಗ ಅವಳಿಗೂ ನೀರಿಗೆ ವಿಸರ್ಜನೆ ಮಾಡಿಬಿಟ್ಲಲ್ಲ, ತುಂಬಾ ಬೇಜಾರು ಮಾಡ್ಕೊಂಡು ಕೂತ್ಕೊಬಿಟ್ಟಿದ್ಲು.
ಗೌರಮ್ಮ ಗಣೇಶ ಪಾಪ.
ಮಮ್ಮಿ ಇವತ್ತೇ ನೀರಿಗೆ ವಿಸರ್ಜನೆ ಮಾಡಿಬಿಡ್ತೀರಾ ಅಂತ. ಹೌದು ಅಂತಂದೆ. ಅದಕ್ಕೆ ಇನ್ನೂ 2 ದಿನ ಇಟ್ಕೋಬೇಕಿತ್ತು ಅಂದ್ಕೊಂಡು ತುಂಬಾ ಬೇಜಾರು ಮಾಡಿಕೊಂಡು ಸಪ್ಪೆ ಮುಖ ಮಾಡ್ಕೊಬಿಟ್ಟಿದ್ಲು ಗೈಸ್, ನೋಡ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you guys.